ಶರಣ ಬಸವೇಶ್ವರ ಮೂರ್ತಿಯ ಐದನೇ ವಾರ್ಷಿಕೋತ್ಸವ ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಶ್ರೀ ಶರಣ ಬಸವೇಶ್ವರರ ಮೂರ್ತಿ ಪ್ರತಿಷ್ಠಾಪನದ ಐದನೇ ವಾರ್ಷಿಕೋತ್ಸವದ ಹಾಗೂ Shri Basaveshwara rural education development trust ಇಪ್ಪತ್ತನೇ ವಾರ್ಷಿಕೋತ್ಸವ, doctor ಶರಣಪ್ಪ ಎಂ ಕೊಟಗಿ ಚಾರಿಟೇಬಲ್ ಟ್ರಸ್ಟ್ನ ಏಳನೇ ವಾರ್ಷಿಕೋತ್ಸವದ ಅಂಗವಾಗಿ ಸಮೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ಫೆಬ್ರವರಿ ಐದರಂದು ಬೆಳಗ್ಗೆ ಹತ್ತು ಗಂಟೆಗೆ ಧಾರವಾಡ ಸತ್ತೂರಿನ ಶ್ರೀ ಬಸವೇಶ್ವರ ಕಾಲೇಜು ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಬಸವೇಶ್ವರ ರೂರಲ್ ಎಜುಕೇಷನ್ ಮತ್ತು ಡೆವಲಪ್ಮೆಂಟ್ ಟ್ರಸ್ಟ್ನ ಕಾರ್ಯದರ್ಶಿಗಳಾದ doctor ಶರಣಪ್ಪ ಕೊಟಗಿರವರು ಹೇಳಿದರು. ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಧಾರವಾಡದ ಮುರುಘಾಮಠದ ಶ್ರೀ doctor Mallikarjun ಸ್ವಾಮಿಗಳು, ಶಿರಹಟ್ಟಿಯ ಭಾವೈಕ್ಯತಾ ಸಂಸ್ಥಾನ ಪೀಠದ ಶ್ರೀ ಫಕ್ಕೀರ್ ದಿಗಾಲೇಶ್ವರ್ ಮಹಾಸ್ವಾಮಿಗಳು, ಕಲಬುರಗಿಯ ಶ್ರೀ ಶರಣ ಬಸವೇಶ್ವರ ಮಹಾಸಂಸ್ಥಾನದ ವಂಶಸ್ಥರಾದ ಲಿಂಗರಾಜ್ ಅಪ್ಪ ವಹಿಸಲಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಿಲ್ಲಾ ಉಸ್ತುವಾರಿ ಸಚಿವರಾದ Santosh lad ನೆರವೇರಿಸಲಿದ್ದು, ಅಧ್ಯಕ್ಷತೆಯನ್ನ ವಿಪ ಮಾಜಿ ಸಭಾಪತಿ doctor ವೀರಣ್ಣ ಮತ್ತಿಕಟ್ಟಿ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶಾಸಕರಾದ ವಿನಯ್ ಕುಲಕರ್ಣಿ, ಪ್ರಸಾದ್ ಅಬ್ಬಯ್ಯ, NH Konareddy, ಕೆಪಿಸಿಸಿ ನಿವೃತ್ತ ಸೈನಿಕ ವಿಭಾಗದ ಅಧ್ಯಕ್ಷರಾದ Mallikarjun ತಿಮ್ಲಾಪುರ್ ಸೇರಿದಂತೆ ಮೊದಲಾದವರು ಆಗಮಿಸಲಿದ್ದಾರೆ ಎಂದರು. ಸಂಜೆ ಜರುಗುವ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ doctor ಶರಣಪ್ಪ ಕೊಟಗಿ ವಹಿಸಲಿದ್ದು, doctor ಪ್ರಶಾಂತ್ ರಾಮನ್ಗೌಡರ್, ಸುಬ್ರಾಯ್ ಖಾದ್ರಿ ಉಪಸ್ಥಿತರಿರಲಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಟ್ರಸ್ಟಿಗಳಾದ ಮೃತ್ಯುಂಜಯ್ ಕೊಟಗಿ, ನಾಗರಾಜ್ ಕೊಟಗಿ, ವಿಜಿ ಪಾಟೀಲ್, doctor ಮಹಾಂತೇಶ್ ಹಿರೇಮಠ್, ನವೀನ್ ಕರೇರ್ ಇನ್ನಿತರರು ಉಪಸ್ಥಿತರಿದ್ದರು.
ಸೋಮವಾರ, ಬರುವ ಸೋಮವಾರ ಐದನೆಯ ತಾರೀಕು Shri Basaveshwara Rural Education and Development Trust, plot number nineteen C, Sattur, ಧಾರವಾಡದಲ್ಲಿ ನಡೆಯುತ್ತದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ doctor Mallikarjuna ಮಹಾಸ್ವಾಮಿಗಳು, ಮುರುಘಾಮಠ, ಧಾರವಾಡ ಮತ್ತು ಭಾವೈಕ್ಯತೆಗೆ ಪ್ರಖ್ಯಾತಗೊಂಡಂತ ಭಾವೈಕ್ಯತಾ ಸಂಸ್ಥಾನ ಪೀಠ ಪರಮ ಪೂಜ್ಯ ಶ್ರೀ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು, ಹಾಗೆ ನಾವೇನು ದಾಸೋಹ ಪ್ರಖ್ಯಾತಗೊಂಡಂತ ಬರಗಾಲದಲ್ಲಿ ಅಲ್ಲಿ ಹಳ್ಳಿಯಾಗ ಪ್ರವಚನಗಳನ್ನು ಏರ್ಪಡಿಸ್ತಾರೆ ಅಂತ ಒಂದು ಶ್ರೀ ಶರಣಬಸವೇಶ್ವರ ಕಲಬುರಗಿಯ ಶರಣ ಬಸವೇಶ್ವರ ಮಹಾಸಂಸ್ಥಾನದ ವಂಶಸ್ಥರಾದ ಶ್ರೀ ಲಿಂಗರಾಜ್ ಲಿಂಗರಾಜಪ್ಪ ಅವರು ಕೂಡ ಸಾನ್ನಿಧ್ಯವನ್ನು ವಹಿಸ್ತಾರೆ. ಇದರ ಈ ಒಂದು ಇಂಥ ಒಂದು ಕಾರ್ಯಕ್ರಮದ ಏನು ಸಮೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮೆಲ್ಲರ ಆತ್ಮೀಯರು, ಅತ್ಯಂತ ಜನಪ್ರಿಯ ಸಚಿವರಾದ ಶ್ರೀ Santosh lad ಅವರು ಉದ್ಘಾಟಕರಾಗಿ ಆಗಮಿಸುತ್ತಿದ್ದಾರೆ. ಮಾಜಿ ಸಭಾಪತಿಗಳು, ಚಿನ್ನದ ಗಟ್ಟಿ ವೀರಣ್ಣ ಮತ್ತಿಕಟ್ಟಿ ಎಂದೇ ಪ್ರಖ್ಯಾತಗೊಂಡಂತ doctor Veeranna Mattikatti ಅವರು ಘನ ಅಧ್ಯಕ್ಷತೆ ವಹಿಸ್ತಾರೆ. ವಿನಯ್ ಕುಲಕರ್ಣಿ ಅವರು ಬರೋದಿಲ್ಲ, ಆದ್ರೆ ಅವರ ಮನೆಯಿಂದ ಯಾರನ್ನಾರೊಬ್ಬರನ್ನು ತಮ್ಮ ಪ್ರತಿನಿಧಿಯಾಗಿ ಕಳಿಸುತ್ತಾರೆ. ಏನು ಹುಬ್ಬಳ್ಳಿ ಧಾರವಾಡ ಈಸ್ಟ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಪ್ರಸಾದ್ ಅಬ್ಬಯ್ಯ ಅವರು ಭಾಗವಹಿಸ್ತಾರೆ. ನವಲಗುಂದದ ಜನಪ್ರಿಯ ಶಾಸಕರಾದ ಆತ್ಮೀಯರಾದ ಶ್ರೀ NH Konareddy ಅವರು ಕೂಡ ಅವತ್ತಿನ ಕಾರ್ಯಕ್ರಮದಲ್ಲಿರ್ತಾರೆ. ಏನು ಸೈನಿಕರಿಗೆ ತಮ್ಮದೇ ಆದ ಸ್ಥಾನ ಇರ್ತದೆ. ದೇಶ ಕಾಯುವಂತ ಸೈನಿಕರಲ್ಲಿ ಸೇವೆ ಸಲ್ಲಿಸಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದಂತ Mallikarjun ತಿಮ್ಲಾಪುರ್ ಅಧ್ಯಕ್ಷರು, ನಿವೃತ್ತಿ ಸೈನಿಕ ವಿಭಾಗ ಕೆಪಿಸಿಸಿ, ಇವರು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ತಾರೆ. ಆ ಒಂದು ಸಮೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದಲ್ಲಿ ನಾನು ಉಪಸ್ಥಿತರಿದ್ದಷ್ಟೇ ನಮ್ಮ ಟ್ರಸ್ಟಿಗಳು, ಪ್ರಾಚಾರ್ಯರು, ಹಳೆಯ ವಿದ್ಯಾರ್ಥಿಗಳು ಬಹಳ ಜನ ಪಾಲ್ಗೊಳ್ತಾರೆ, ಉಪನ್ಯಾಸಕರು ಪಾಲ್ಗೊಳ್ತಾರೆ, ಗೌರವಾನ್ವಿತರಾದ ಬಹಳ ಜನ ಅವತ್ತು ಬರ್ತಾ ಇದ್ದಾರೆ. ನಮ್ಮ ಕಾಲೇಜಿನಲ್ಲಿ ಈಗಾಗಲೇ ಬಹಳ ಜನ ಉಪನ್ಯಾಸಕ ಉಪನ್ಯಾಸಕರು ಸುಮಾರು ಒಂದು ಹದಿನೈದು ನೂರರಿಂದ ಎರಡ್ ಸಾವಿರ ಜನ ಅವತ್ತು ಸೇರ್ತಾರೆ. ನಮ್ಮದೇ ಕ್ಯಾಂಪಸ್, ಸ್ವಂತ ಕ್ಯಾಂಪಸ್, ಸ್ವಂತ ಸ್ಟೇಜ್ನಲ್ಲಿ ಅವತ್ತು ಮುಂಜಾನೆ ಶ್ರೀ ಶರಣಬಸವೇಶ್ವರ ಪೂಜಾ ಕಾರ್ಯಕ್ರಮಗಳು ನಡೀತಾ ಇರ್ತಾವಂತ ಹೇಳೋದ್ರೊಂದಿಗೆ ಮತ್ತೇನಿದ್ರು ಕೇಳ್ಬೋದು ಇದಕ್ಕೆ ಸಂಬಂಧಪಟ್ಟಂತೆ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.